Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಬನ್ನಿ, ಒಂದು ಆರು ಎಕರೆ ಪ್ರಾಪರ್ಟಿ, ಮಡ್ ರೋಡ್ ಇದೆ. ಸೊ ಲ್ಯಾಂಡ್ ತುಂಬ ಚೆನ್ನಾಗಿದೆ, ಅತಿ ಕಡಿಮೆ ಬೆಲೆಗೆ, ತುಂಬ ಲೋ ಪ್ರೈಸ್ಗೆ. ಇಷ್ಟು ಕಮ್ಮಿ ಸಿಗೋದೇ ಇಲ್ಲ ರೀ. ಬನ್ನಿ, ತೋರಿಸ್ತೀನಿ ಲ್ಯಾಂಡ್ ಏನು ಎಷ್ಟು ಎಲ್ಲ ಅಂತ. ಸೊ ದಯವಿಟ್ಟು ನನ್ನ ವೀಡಿಯೋನ ದಯವಿಟ್ಟು ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ. Please, my humble request, please. Land ತೊಗೋತಿರೋ ಬಿಡ್ತಿರೋ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್, my humble request. ಬನ್ನಿ, ಆರು ಎಕರೆ ಪ್ರಾಪರ್ಟಿ ಇದು. ನಿಮಗೆ ಗುಂಡ್ಲುಪೇಟೆಯಿಂದ ಹತ್ತು ಕಿಲೋಮೀಟರು, ತರ್ಕನಮ್ಮಿಯಿಂದ ಒಂದು ಕಿಲೋಮೀಟರು. ತರ್ಕನಂಬಿ ಚಾಮರಾಜನಗರ ಇದೆಯಲ್ಲ ರೋಡು, ಗುಂಡ್ಲುಪೇಟೆ ಟು ಚಾಮರಾಜನಗರ ರೋಡ್ ಬರುತ್ತೆ, ಅಲ್ಲಿಂದ ಒಂದು ಕಿಲೋಮೀಟ್ರ್ ಹೈವೇಯಿಂದ. ತುಂಬ ಚೆನ್ನಾಗಿದೆ. So general property, well maintenance ಅಂದರೆ ತುಂಬ ಚೆನ್ನಾಗಿ, ಅಂದರೆ ಎದುರುಗಡೆ ಫಾರ್ಮ್ ಹೌಸ್ ಇದೆ ಒಂದು ಹನ್ನೊಂದು ಎಕರೆ ಫಾರ್ಮ್ ಹೌಸ್ ಮಾಡಿದ್ದಾರೆ. ಹತ್ತು ಹನ್ನೊಂದು ಎಕರೆ ಫಾರ್ಮ್ ಹೌಸು, ಒಂದು ಮನೆ ಕಟ್ಕೊಂಡು ವಾಸ ಇದ್ದಾರೆ. ಎಲ್ಲಿ ಅಂದರೆ ಈ ಎದುರುಗಡೆಗೆ, ಈ ಜಮೀನು ಎದುರು ಅಕ್ಕಪಕ್ಕ ಒಂದು ದೊಡ್ಡ ಫಾರ್ಮ್ ಹೌಸ್ ಮಾಡಿದ್ದಾರೆ. ಕೌ ಸಡ್ಡು ಎಲ್ಲ ಮಾಡಿದ್ದಾರೆ ಅದರಲ್ಲಿ. ಅಲ್ಲಿ ಮನೆ ಕಟ್ಕೊಂಡು ವಾಸ ಇದ್ದಾರೆ. ಆ ಎದುರುಗಡೆ ಜಮೀನೇ ಇದು. ಆರು ಎಕರೆ ಬೌಂಡ್ರಿ, ಆರು ಎಕರೆ ರೆಡ್ ಮಣ್ಣು, ರೆಡ್ ಸಾಯಿಲ್ಲು, ತುಂಬ ಚೆನ್ನಾಗಿದೆ ಜಮೀನು, ಅತಿ ಕಡಿಮೆ ಬೆಲೆಗಿದೆ, ತುಂಬ ಚೆನ್ನಾಗಿದೆ. General property, single R T C. So ಜಮೀನು ಬಂದು ಗುಂಡ್ಲುಪೇಟೆಯಿಂದ ಹತ್ತು ಕಿಲೋಮೀಟರು, ತರ್ಕನಮಿಯಿಂದ ಒಂದು ಕಿಲೋಮೀಟ್ರು, ಹೈವೇಯಿಂದ ಒಂದು ಕಿಲೋಮೀಟ್ರು, ಮಡ್ ರೋಡ್ ಬರುತ್ತೆ. ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಫಾರ್ಮ್ ಹೌಸ್ಗಳಿದೆ, ಅಕ್ಕಪಕ್ಕ ಫಾರ್ಮ್ ಹೌಸು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಲಾಸ್ಟ್ ತನಕ ವಿಡಿಯೋ ನೋಡಿ ದಯವಿಟ್ಟು. ದಯ ಮಧ್ಯೆ ಸ್ಕಿಪ್ ಮಾಡಬೇಡಿ, ನಿಮ್ಗೇನು ಹೇಳಿದ್ದೀನಿ ಅರ್ಥ ಆಗಲ್ಲ, ಅದಕ್ಕೋಸ್ಕರ. ತ ಮಡ್ ರೋಡಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ, ತರ್ಕನಮಿಯಿಂದ ಒಂದು ಕಿಲೋಮೀಟ್ರು, ಗುಂಡ್ಲುಪೇಟೆಯಿಂದ ಒಂದು ಅರೌಂಡ್ ಟೆನ್ ಕಿಲೋಮೀಟರು, ಮೈಸೂರಿಂದ ಒಂದು ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಈ ಲ್ಯಾಂಡ್ಗೆ. ತುಂಬ ಚೆನ್ನಾಗಿದೆ land. General property, single R T C, ಅತಿ ಕಡಿಮೆ ಬೆಲೆಗಿದೆ. ಬೋರ್ ಹಾಕಿದ್ರೆ ನೀರು ಬರುತ್ತೆ, ನೋ ನೋಡ್ಬೇಡಿ. ಅಕ್ಕಪಕ್ಕ ಕೆರೆಗಳಿದೆ, ತರ್ಕನಮಿಲಿ ಕೆರೆ ಇದೆ. ಈ ಥರ ರೋಡ್ ಬರುತ್ತೆ ನೋಡಿ, ಇದೇ ಜಮೀನು. ಈ ಥರ ರೋಡ್ ಬರುತ್ತೆ, ಈ ಥರ ಮಡ್ ರೋಡು. ಸೊ ಲಾರಿ, car ಎಲ್ಲ ವೆಹಿಕಲು ಹೋಗ್ತವೆ. ಈ ಥರ ಇದೇ ಜಮೀನು, ಇದೇ ಜಮೀನು. ನಿಮಗೆ ಆರು ಎಕರೆ ರೆಡ್ ಸಾಯಿಲ್ಲು, ಆರು ಎಕರೆ ಬರುತ್ತೆ ಟೋಟಲಿ, ಒಂದೇ ಬೌಂಡ್ರಿ, ಆರು ಎಕರೆ ಜಮೀನಿದು, ಸಿಂಗಲ್ ಆರ್ ಟಿ ಸಿ. ಪಕ್ಕದಲ್ಲಿ ಒಂದು ಹತ್ತು ಎಕರೆ ಫಾರ್ಮ್ ಹೌಸ್ ಮಾಡ್ಕೊಂಡು ಮನೆ ಕಟ್ಕೊಂಡು ವಾಸ ಇದ್ದಾರೆ. ಸುತ್ತಲೂ ಫೆನ್ಸ್ ಹಾಕ್ಸ್ಕೊಂಡು ಫಾರ್ಮ್ ಹೌಸ್ ಕಟ್ಕೊಂಡು ವಾಸ ಇದ್ದಾರೆ ಪಕ್ಕದಲ್ಲ ಪಕ್ಕದ ಜಮೀನಲ್ಲಿ. Red soil, one kilometre from city, Terakanambi city. Red ಈ ಥರ ಮಣ್ಣು, ಮಡ್ ರೋಡು, ಬಟ್ ಕಾರು ಲಾರಿ ಎಲ್ಲ ಹೋಗ್ತವೆ, ಇದರಿಂದ ಪಾಸ್ ಆಗ್ತವೆ. Don't worry, ತುಂಬ ಚೆನ್ನಾಗಿದೆ ಲ್ಯಾಂಡು, ರೆಡ್ಡು ಸಾಯಿಲ್ಲು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪರ್ ಎಕರ್ ನಿಮಗೆ ಇಪ್ಪತ್ತ ಐದು ಲಕ್ಷ ಫೈನಲ್ಲು, ಇಪ್ಪತ್ತೈದು ಲಕ್ಷ final price, twenty five lakhs final price. ನಿಮಗೆ ನೆಗೋಷಿಯಬಲೇ ಇಲ್ಲ. ಯಾಕೆಂದರೆ ಎಲ್ಲ ಸ್ಪೆಷಲಿಟಿ ಇದೆ. ಒಂದು ಕಿಲೋಮೀಟ್ರ್ ಸಿಟಿ ಇದೆ ನಿಮಗೆ, ಎಲ್ಲ ಒಂದು ಕಿಲೋಮೀಟ್ರ್ ತಾರ್ ರೋಡ್ ಬರುತ್ತೆ, ಎಲ್ಲ ಫುಲ್ಲಿ ಇದು ಡೆವಲಪ್ಡ್ ಏರಿಯಾ ಅಂತಲೇ ಅನ್ಬೋದು. ಫಾರ್ಮ್ ಹೌಸ್ ಇದೆ, ಅಕ್ಕಪಕ್ಕ ದೊಡ್ಡ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ಈ ಥರ mud road, but one kilometre city, mud road ಪರವಾಗಿಲ್ಲ, ಒನ್ ಕಿಲೋಮೀಟ್ರ್ ಸಿಟಿ ಇದೆಯಲ್ರಿ. ನೋಡಿ, ರೆಡ್ ಸಾಯಿಲ್ ನೋಡಿ ಹೇಗಿದೆ, ರೆಡ್ ಸಾಯಿಲ್, ಕೆಂಪು ಮಣ್ಣು, ತುಂಬ ಚೆನ್ನಾಗಿದೆ ಮಣ್ಣು. ಬೆಳೆ ಬೆಳೆಯೋಕ್ಕಂತೂ ಸಖತ್ತಾಗಿದೆ. ಬೋರ್ ಹಾಕಿದ್ರೆ ಪಕ್ಕದಲ್ಲಿ ಕೆರೆ ಇದೆ, ತಟ್ಟಂಬಿ ಕೆರೆ ಇದೆ, ತುಂಬ ಚೆನ್ನಾಗಿದೆ. ಸೊ ಬೋರ್ ಹಾಕಿದ್ರೆ ಒಂದು ಮುನ್ನೂರು ಅಡಿಗೆಲ್ಲ ನೀರು ಬರುತ್ತೆ. ಪಕ್ಕದಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಪಕ್ಕದಲ್ಲಿ ಲೆಫ್ಟ್ ಸೈಡಲ್ಲಿ ದೊಡ್ಡ ಫಾರ್ಮ್ ಹೌಸು, ಮನೆ ಕಟ್ಕೊಂಡು ವಾಸ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ ಇಲ್ಲಿ. ನಿಮ್ಮ ಅದೃಷ್ಟಕ್ಕೆ ಗ್ರ್ಯಾನೈಟ್ ಸಿಕ್ಕರೂ ಸಿಕ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗ್ರ್ಯಾನೈಟ್ ಅಕ್ಕಪಕ್ಕ ಸ್ವಲ್ಪ ಒಂದು ಟೂ ತ್ರೀ ಕಿಲೋಮೀಟರ್ಸಲ್ಲಿ ಗ್ರ್ಯಾನೈಟ್ ಫ್ಯಾಕ್ಟ್ರಿಗಳಿವೆ. ನಿಮಗೆ ಗ್ರ್ಯಾನೈಟ್ ಫ್ಯಾಕ್ಟ್ರಿ ಇದೆ. ಸೊ ಅದೃಷ್ಟಕ್ಕೆ ಏನಾದರೂ ನಿಮಗೇನಾದರೂ ಅದೃಷ್ಟ ಕುಲಾಯಿಸ್ತು ಅಂದರೆ ಗ್ರ್ಯಾನೈಟು ಕೂಡ ಆಗುತ್ತೆ ಇಲ್ಲಿ. ನೋಡಿ, ಇದೇ ಲ್ಯಾಂಡು ತುಂಬ ಚೆನ್ನಾಗಿದೆ. ಏನಾದರೂ ಗ್ರ್ಯಾನೈಟ್ ಏನು ಸಿಕ್ತು ಅಂತ ಅದೃಷ್ಟ ಕುಲಾಯಿಸ್ದಂಗೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಆರು ಎಕರೆ ಬೌಂಡ್ರಿ ರೋಡ್ಗೇನೆ ಇದೆ ನೋಡಿ. ರೆಡ್ ಸಾಯಿಲು ನೋಡಿ, ಮಣ್ಣು ಹೇಗಿದೆ, ರೆಡ್ ಮಣ್ಣು. ಇಪ್ಪತ್ತೈದು ಲಕ್ಷ ಫೈನಲ್ ಕಣ್ರಿ. ನೋಡಿ, general property, single R T C. ಬೇರೆಯವ್ರ ಜಮೀನು ಹೋಗಂಗಿಲ್ಲ, ಮಾಡೋಂಗಿಲ್ಲ, ನಿಮ್ಮದೇನೇ ರೋಡು, ನಕಾಸೆ ರೋಡು. ಸುತ್ತಲೂ ಫೆನ್ಸ್ ಹಾಕಿಲ್ಲ, ಮುಂದ್ಗಡೆ ಮಾತ್ರ ಫೆನ್ಸ್ ಹಾಕಿರೋದು, ಸುತ್ತಲೂ ಫೆನ್ಸ್ ಏನು ಹಾಕಿಲ್ಲ. ನೋಡಿ, ತುಂಬ ಚೆನ್ನಾಗಿದೆ ಬೌಂಡ್ರಿ, ರೆಡ್ ಸಾಯಿಲ್ಲು. ಏನು ನೋಡ್ತಾ ಇದ್ದಾರಲ್ಲ, general property, single R T C, genuine document, legal document. Per acre twenty five lakhs final, not negotiable. Thank you for watching. Bye.